ನಿನ್ನೆಯಿಂದ ನಡೀತಿರುವಂತಹ ಒಂದು ಹೋರಾಟ ಗದಗ ಜಿಲ್ಲೆಯಲ್ಲಿ ಎನ್ ಆರ್ ಎಲ್ ಅಂತೇಳಿ ಒಂದು ನಕಲಿ ಕಂಪನಿಯನ್ನು ಸೃಷ್ಟಿ ಮಾಡಿ ಸರ್ಕಾರ ಜಿಲ್ಲಾಡಳಿತದ ಮುಖಾಂತರ ರೈತರನ್ನ ರೈತರ ಬೊಗಸೆಗೆ ಕನ್ನ ಹಾಕಿರುವಂತಹ ವಿಚಾರ. ಇವತ್ತು ಈ ಸರ್ಕಾರಕ್ಕೆ, ಈ ರಾಜ್ಯ ಸರ್ಕಾರಕ್ಕೆ ಕಿಂಚಿತ್ತು ರೈತ ಕುಟುಂಬಗಳ ಮೇಲೆ ಗೌರವ ಇದ್ರೆ, ರೈತರ ಮೇಲೆ ಅಭಿಮಾನವಿದ್ರೆ, ರೈತ ಈ ದೇಶದ ಬೆನ್ನೆಲುಬು ಅಂತೇಳಿ ಏನು ಪ್ರಮಾಣವಚನವನ್ನು ಸ್ವೀಕರಿಸ್ತೀರಿ, ಆ ರೀತಿಯಾಗಿ ನೀವು ಕೆಂಗಲ್ ಹನುಮಂತವರು ಕಟ್ಕೊಟ್ಟಿರುವಂತಹ ವಿಧಾನಸೌಧ ಎದುರುಗಡೆ ಹಸಿರು ಟವಲ್ ಹಾಕೊಂಡು ನೀವೇನು ಪ್ರಮಾಣ ಮಾಡ್ತೀರಿ, ಅದೇ ರೀತಿಯಾಗಿ ನೀವು ಸತ್ಯವಾಗಿದ್ರೆ ಇವತ್ತು ಮುಂಡರಗಿ ಮತ್ತು ಗದಗ ಗದಗ ತಾಲೂಕಿನ ಜಿಲ್ಲೆ ರೈತರನ್ನ ಸಂಕಷ್ಟದಿಂದ ಪಾರು ಮಾಡಬೇಕು. ಕೂಡಲೇ ಈ ರಾಜ್ಯದ ರೈತರಿಗೆ, ನಂದಿರುವಂತ ರೈತರಿಗೆ ಕಣ್ಣೊರೆಸುವಂತ ವಿಚಾರದಲ್ಲಿ ಸರ್ಕಾರ ಮುಂದಾಗಬೇಕು. ಈ ಜಿಲ್ಲಾ ಉಸ್ತುವಾರಿಗಳದಿಷ್ಟೇ ನಾವು ಸನ್ಮಾನ್ಯ ಎಚ್ ಕೆ ಪಾಟೀಲ್ ರವ್ರಿಗೆ ಕಾನೂನು ಸಚಿವರು ಅಂತ ಇವರು ಒಂದು ಈ ಸರ್ಕಾರದಲ್ಲಿ ಒಂದು ಪಾತ್ರವನ್ನ ಇವರು ಈ ಪಾತ್ರವನ್ನ ಮತ್ತು ತುಂಬಾ ಜವಾಬ್ದಾರಿಯಿಂದ ನಡೆಸ್ತಾ ಇದ್ದಾರೆ. ಕಾನೂನು ಸಚಿವರಿಗೆ ಹೇಳೋದಿಷ್ಟೇ, ಈ ರಾಜ್ಯದ ಕಾನೂನು ಸಚಿವರಾಗಿ ನೀವು ವರ್ಕ್ ಮಾಡ್ತಾ ಇದ್ದೀರಿ, ನಮ್ಗೆಲ್ಲ ಅಭಾರಿಯ, ತುಂಬಾ ಸಂತೋಷ. ಆದ್ರೆ ಸ್ವಂತ ತವರು ಜಿಲ್ಲೆ ರೈತರನ್ನ ನೀವು ರಕ್ಷಣೆ ಮಾಡೋದ್ರಲ್ಲಿ ವಿಫಲವಾಗಿದ್ದೀರಿ ಎಚ್ ಕೆ ಪಾಟೀಲ್ ರವರೇ. ಫಸ್ಟು ನಿಮ್ಮ ಮನೆಯನ್ನ ಚೆನ್ನಾಗಿ ಶುದ್ಧ ಮಾಡಿ ಇಟ್ಕೊಳ್ಳಿ, ಆಮೇಲೆ ಇನ್ನು ಮೂವತ್ತೊಂದು ಮೂವತ್ತು ಜಿಲ್ಲೆನ ನೀವು ಚೆನ್ನಾಗಿ ನೋಡೋರಂತೆ ಕಾನೂನು ಕಾನೂನು ಸಚಿವರಾಗಿ ನೀವು ಮಾಡ್ತಾ ಇರೋದು ನಮ್ಗೆಲ್ಲ ತುಂಬಾ ಸಂತೋಷ ಆಗಿದೆ. ಆದ್ರೆ ಇದೇ ಜಿಲ್ಲೆ ರೈತರು ಸಂಕಷ್ಟದಲ್ಲಿದ್ದಾರೆ. ಈ ಜಿಲ್ಲಾಡಳಿತ ನಕಲಿ ಅಧಿಕಾರಿಗಳನ್ನ ಸೃಷ್ಟಿ ಮಾಡಿ ರೈತರಿಗೆ ಆರೂವರೆ ಕೋಟಿ ಹಣವನ್ನ ಟೋಪಿ ಹಾಕಿದೆ. ಈಗಾಗಲೇ ಹಿಂದೆ ಎಸ್ ಸಿ ಎಸ್ ಟಿ ದುಡ್ಡನ್ನ ನೂರ ಎಂಬತ್ತೇಳು ಕೋಟಿನ ಈ ಸರ್ಕಾರದಲ್ಲಿ ಒಬ್ಬ ಮಂತ್ರಿ ಕಡೆಯಿಂದ ಗೊಳು ಬಂದಿದ್ದೀರಿ. ಅದೇ ರೀತಿಯಾಗಿ ಇವತ್ತು ಎಲ್ಲ ಜಾತಿ ವರ್ಗದ ಸರ್ವಜನಾಂಗದ ಶಾಂತಿ ತೋಟದ ರೈತರ ದುಡ್ಡನ್ನ ಆರೂವರೆ ಕೋಟಿ ದುಡ್ಡನ್ನ ನಿಮ್ಮ ಜಿಲ್ಲಾಡಳಿತ.